ಚಿತ್ರೋತ್ಸವವನ್ನು ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ಈ ಚಲನಚಿತ್ರೋತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಎಂಟನೇ ತಾರೀಕಿನವರೆಗೆ ನಡೀತದೆ.
ಸಿಕ್ತಾ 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 ಲೆಟ್ರು
ಈ ಕಳೆದ ವರ್ಷ
ಊಟ
ನಾವು ಒಂದು ಥೀಮ್ ಇಟ್ಕೊಂಡಿದ್ದು ಚಲನಚಿತ್ರೋತ್ಸವಕ್ಕೆ, ಸಾಮಾಜಿಕ ನ್ಯಾಯ ಅಂತಕ್ಕಂಥ ಥೀಮ್ ಇಟ್ಕೊಂಡಿದ್ದು.
ಸಾಮಾಜಿಕ ಕಳಕಳಿ,
ಸಾಮಾಜಿಕ ಕಳಕಳಿಯಿಂದ ಸಾಮಾಜಿಕ ನ್ಯಾಯ,
ಈಕ್ವಾಲಿಟಿ,
ಎಲ್ರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಥೀಮ್ ಇತ್ತು. ಈ ಸಾರಿ ಸರ್ವ ಜನಾಂಗದ ಶಾಂತಿಯ ತೋಟ ಥೀಮನ್ನು ಇಟ್ಕೊಂಡು ಚಲನಚಿತ್ರೋತ್ಸವ ನಡೀತದೆ. ಸರ್ವ ಜನಾಂಗದ ಶಾಂತಿಯ ತೋಟ ಈ ಇದು ಥೀಮು.
ಶಾಂತಿ
ಸುಮಾರು ಅರವತ್ತಕ್ಕೂ ಹೆಚ್ಚು ದೇಶಗಳು ದೇಶಗಳ ಚಲನಚಿತ್ರಗಳು ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗ್ತವೆ. ಅರವತ್ತು ದೇಶಗಳು, ಅರವತ್ತಕ್ಕೂ ಹೆಚ್ಚು ದೇಶಗಳು ಮತ್ತು ಸುಮಾರು ಇನ್ನೂರು ಚಲನಚಿತ್ರಗಳು, ಸುಮಾರು ಇನ್ನು ಎರಡು ನೂರು ಚಲನಚಿತ್ರಗಳು ಅದು ಮೂರು ಚಲನಚಿತ್ರ ಮಂದಿರಗಳಲ್ಲಿ ಪ್ರದರ್ಶನ ಆಗ್ತವೆ. ಸುಮಾರು ನಾಲ್ಕುನೂರು ಪ್ರದರ್ಶನಗಳಾಗ್ತವೆ. ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕರ್ನಾಟಕದವ್ರಿಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಷೆಯ ಚಲನಚಿತ್ರಗಳನ್ನು ನೋಡ್ತಕ್ಕಂಥ ಒಂದು ಅವಕಾಶ ಸಿಗ್ತದೆ. ಇದು ಒಂದು ಬೆಂಗಳೂರು ನಗರ ನಾಗರಿಕರಿಗೆ ಒಂದು ಸುವರ್ಣ ಅವಕಾಶ.
ಸೊ ಇದು ಹದಿನಾರನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು. ಇಲ್ಲಿವರೆಗೆ ಪ್ರತಿ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡ್ಕೊ ಬಂದಿದೆ. ಈಗ ಹದಿನಾರನೇ ಚಲನಚಿತ್ರೋತ್ಸವ ನಡೀತಾ ಇದೆ. ಈ ವರ್ಷ, ಕಳೆದ ವರ್ಷ ಸುಮಾರು ಏಳು ಕೋಟಿ ರೂಪಾಯಿ ಖರ್ಚಾಗಿತ್ತು. ಈ ವರ್ಷ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು ಅಂತೇಳಿ ಸಮಿತಿ ತೀರ್ಮಾನ ಮಾಡಿದೆ. ಸೊ ಉದ್ಘಾಟನೆ ಮತ್ತು ಸಮಾರೋಪ, ಉದ್ಘಾಟನೆ ಎಂಟು ಒಂದನೇ ತಾರೀಕು ನಡೀತದೆ, ಎಂಟನೇ ತಾರೀಕು ಸಮಾರೋಪ ಸಭೆ ನಡೀತದೆ. ಈ ಸಮಿತಿ ಸಮಿತಿಯವರು ಯಾರು ಮುಖ್ಯ ಅತಿಥಿಗಳಾಗಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ. ಇನ್ನೂ ತೀರ್ಮಾನ ಮಾಡಿಲ್ಲ, ಅದನ್ನು ತೀರ್ಮಾನ ಮಾಡ್ತಾರೆ. ಉದ್ಘಾಟಕರನ್ನಲ್ಲ, ಒಬ್ಬರು ಸಿನಿಮಾದವ್ರನ್ನ ರಾಯಭಾರಿ ಮಾಡ್ತೀವಿ. ಆ ರಾಯಭಾರಿ ಯಾರು ಅಂತ ಹೋದ ಸಾರಿ ನಮ್ಮ ಧನಂಜಯ ಅವರಾಗಿದ್ದರು. ಈ ಸಾರಿ ಒಬ್ಬರನ್ನ ಮಾಡ್ತೀವಿ. ಅದು ಅವರೇ ಸಮಿತಿಯವರೇ ತೀರ್ಮಾನ ಮಾಡ್ತಾರೆ, ನೀವೇ ತೀರ್ಮಾನ ಮಾಡಿ ಅಂತ ಹೇಳಿದ್ದೀನಿ ನಾನು.
ಇನಾಗ್ರೇಷನ್ಗೆ ಒಬ್ಬರನ್ನ ಕರ್ಸ್ಬೇಕು.
ಹಾಂ
ಇನಾಗ್ರೇಷನ್ಗೆ ಕೂಡ ಯಾರಾದರೂ ಸೆಲೆಬ್ರಿಟಿನ ಕರ್ಸ್ಬೇಕಾಗ್ತದೆ ಸರ್.
ಹಾಂ ಇನಾಗ್ರೇಷನ್ಗೂ ಅದೇ, ಅದನ್ನು ನೀವೇ ತೀರ್ಮಾನ ಮಾಡಿ ಯಾರನ್ನ ಕರೆಸಬೇಕು ಅಂತ. ನಾನು ಇನಾಗ್ರೇಟ್ ಮಾಡ್ತೀನಿ.
ನೀವಿಲ್ಲದೆ ಇನಾಗ್ರೇಷನ್, ನೀವಿಲ್ಲದೆ ಶುರುನೇ ಆಗಲ್ಲ.
ರಾಜ್ಯಪಾಲರು ಸಮಾರೋಪ ಸಭೆಯಲ್ಲಿ ಭಾಗವಹಿಸ್ತಾರೆ, ನಾನು ಇನಾಗ್ರೇಷನ್ ಮಾಡ್ತೀನಿ.
ಸರ್, ಮಾರ್ಚ್ ಒಂದು ಕರೆಕ್ಟಾ ಸರ್? ಇದರಲ್ಲಿ ಫೆಬ್ರವರಿ ಇಪ್ಪತ್ತೇಳು ಅಂತ ಇದರಲ್ಲಿ ಫೆಬ್ರವರಿ ಇಪ್ಪತ್ತೇಳು ಅಂತ ಹಾಕಿದ್ದಾರೆ.
ಆ ಪ್ರೆಸ್ ನೋಟ್ ಅದು ಸರಿ, ನಾನೇ ಅದನ್ನು ಬದಲಾವಣೆ ಮಾಡಿದೆ.
ಇಲ್ಲ, ಚೇಂಜ್ ಆಗಿದೆ.
ಇಪ್ಪತ್ತೇಳನೇ ತಾರೀಕು ಆಗಲ್ಲ, ಶನಿವಾರ ಮಾಡಿ ಅಂತ ಬದಲಾವಣೆ ಮಾಡಿದೆ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ. ಅವರು ಮೊದಲು ಇಪ್ಪತ್ತೇಳಕ್ಕೆ ಮಾಡಬೇಕು ಅಂತ ಇದ್ದರು. ಅದನ್ನು ನಾನು ಇಪ್ಪತ್ತೇಳಕ್ಕೆ ಬರೋಕ್ಕಾಗಲ್ಲ, ಒಂದನೇ ತಾರೀಕು ಮಾಡೋಣ ಅಂತ ಹೇಳಿದೆ, ಮಾರ್ಚ್ ಒಂದನೇ ತಾರೀಕು.
Because budget, pre budget discussion ಎಲ್ಲ ಇರ್ತದೆ, ಅದಕ್ಕೆ ಬರೋಕ್ಕಾಗಲ್ಲ. ಒಂದನೇ ತಾರೀಕು ಶನಿವಾರ ಇರ್ತದೆ, ಮಾಡಿ ಅಂತ ಹೇಳಿದ್ದೀನಿ. ಶನಿವಾರದಿಂದ ಮುಂದಿನ ಶನಿವಾರದವರೆಗೆ ನಡೀತದೆ. ಹದಿಮೂರು ಥಿಯೇಟ್ರ್ಗಳಲ್ಲಿ ಪ್ರದರ್ಶನ ಆಗ್ತವೆ. ಎಲ್ಲ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ.
ಕನ್ನಡ
ಕನ್ನಡ ಚಿತ್ರಗಳು ಕೂಡ ಪ್ರದರ್ಶನ ಆಗ್ತವೆ.
ಅದೇ ಮೇಜರ್.
ಬೇರೆ ದೇಶದ ಚಿತ್ರಗಳು ಪ್ರದರ್ಶನ ಆಗ್ತವೆ. ಕನ್ನಡ ಚಲನಚಿತ್ರಗಳು ಪ್ರದರ್ಶನ ಆಗ್ತವೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ.
ಬಜೆಟ್ ಜಾಸ್ತಿ ಆಯ್ತಲ್ಲ ಸರ್, ಏಳು ಕೋಟಿಯಿಂದ ಒಂಬತ್ತು ಕೋಟಿ ಏನಕ್ಕೆ?
ಅವರು ಹನ್ನೆರಡು ಕೋಟಿ ಕೇಳ್ತಿರೋ, ನಾನು ಒಂಬತ್ತು ಕೋಟಿ ಸಾಕಪ್ಪ ಅಂತ ಹೇಳಿದೆ.
ಬಜೆಟ್ ಯಾಕೆ ಎರಡು ಕೋಟಿ ಜಾಸ್ತಿ, ಎರಡು ಕೋಟಿ ಜಾಸ್ತಿ ಯಾಕೆ ಅಂತ ನೀವು ಸುಮಾರು
ಹಾಂ, ಇಲ್ಲ, ನಾವು ಇದು ಅಂದಾಜು ಮಾಡಿರೋದು ಇದು.
ಇಲ್ಲ ಹಲವಾರು ಕೆಲಸಗಳು ಒಂದು ಕಳೆದ ವರ್ಷಕ್ಕಿಂತ ಈ ವರ್ಷ ಒಂದು ಒನ್ ಆರ್ ಟೂ ಸ್ಟೆಪ್ಸ್ ಇನ್ನೂ ಬೇರೆ ಬೇರೆ ಕೆಲಸಗಳನ್ನ ಜಾಯಿನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ನಮಗೆ ಸ್ವಲ್ಪ ಬೇಕಾಗುತ್ತೆ ಈ ಯಂಗ್ಸ್ಟರ್ಸ್ಗೆ.
ಮೈಕ್ ಆನ್ ಮಾಡಿ, ಮೈಕ್ ಆನ್ ಮಾಡಿ ಸಾಧು.
ಅಲ್ಲ, ಈ ಸರ್ತಿ
ಇವರು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಗೊತ್ತಲ್ಲ?
ಗೊತ್ತು ಸರ್,
ಸರ್, ಅಧ್ಯಕ್ಷರು ಗೊತ್ತು, ಸದಸ್ಯರಾಗಿಲ್ಲ ಸರ್.
ಹಾಂ,
ಅಧ್ಯಕ್ಷರು ಗೊತ್ತಿದ್ದಾರೆ, ಸದಸ್ಯರು ಯಾರು ನೇಮಕನೇ ಆಗಿಲ್ಲ.
ಸದಸ್ಯರುಗಳಾಗಲಿಲ್ಲ ಇನ್ನು.
ಅಕಾಡೆಮಿ ಸದಸ್ಯರು ನೇಮಕ ಆಗಿಲ್ಲ ಸರ್.
ನೇ ಮಾಡಿಲ್ಲಪ್ಪ.
ಇಲ್ಲಿ ಮಾಡ್ತೀವಿ ಮಾಡ್ತೀವಿ ಅದು ನಮ್ಮ ಡಿಸ್ಕಷನ್ ಬೇರೆ ಜಾಗದಲ್ಲಿದೆ.
ಅಲ್ಲ, ಅದು ಸಿ ಎಂ ಗಮನದಲ್ಲಿ.
ಇಲ್ಲಿ ಒಂದು ಇನ್ನೊಂದು ಸ್ಟೆಪ್ಪು, ಸಮಯ ಇಲ್ಲ. ನಮ್ಮ ವಿದ್ಯಾಶಂಕರ್ ಸರ್ ಹೇಳ್ದಂಗೆ ಒಂದಷ್ಟು ನಮ್ಮ ಕಮಿಟಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸ್ವಲ್ಪ ಕೆಲಸಗಳು ಒಂದು ಎರಡು ಸ್ಟೆಪ್ ಮೇಲೆ ಹೋಗೋಣ ಅಂತ. ಈ ಯಂಗ್ಸ್ಟರ್ಸ್ನ ನಮ್ಮ Bangalore I T B T hub ಆಗಿರೋದ್ರಿಂದ ಈ ವರ್ಚುವಲ್ ವಿಜುವಲ್ಸ್ನ ರೆಡಿ ಮಾಡೋಂಥ ಯಂಗ್ಸ್ಟರ್ಸ್ನ ಆ ಯಂಗ್ಸ್ಟರ್ಸ್ನ ಒಳಗೆ ತಂದು ಮತ್ತು ಶಾರ್ಟ್ ಫಿಲಮ್ಸು.
ಎಲ್ಲ ಕಾಣಬಾರ್ದಾಗ ಹಾಕ್ಬಿಡಿ ಇದನ್ನು, ಎಲ್ರಿಗೂ ಕಾಣೋ ರೀತಿ ಹಾಕಿ.
ಅದೇ ಸರ್, <laughs> ಕ್ರಿಯೇಟ್ ಮಾಡಿದ್ಮೇಲೆ ಕಾಣಿಸುತ್ತೆ.
ಪತ್ರಿಕೆಯಲ್ಲಿ, ಟಿ ವಿನಲ್ಲಿ ಪ್ರಚಾರ
ಒಂದಷ್ಟು ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಸೇಲ್ ಆಗದಿರೋಂಥ ಭಾಳ ಸಿನಿಮಾಗಳಿದೆ. ಅದಕ್ಕೆ ನೆಟ್ಫ್ಲಿಕ್ಸ್ ಇವನ್ನು ಇದು ಝೀ ಫೈವ್ ಇವ್ರನ್ನೆಲ್ಲ ಕರೆದು ಅವರಿಗೆ ಸೆಪ್ರೇಟ್ ಒಂದಷ್ಟು ವೇದಿಕೆಗಳನ್ನ ಶುರು ಮಾಡಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಬೇಕು. ಅದಕ್ಕೋಸ್ಕರನೇ ಸ್ವಲ್ಪ ಬಜೆಟ್ ಜಾಸ್ತಿ.
ಸರ್, ಇದು ಭಾಳ ಕಡಿಮೆ ಆ, ಕಾಲಾವಕಾಶ ಇದೆ ಸರ್. ಟೈಮ್ ಜಾಸ್ತಿ ಬೇಕು ಅಂತ ಅನ್ಸುತ್ತೆ.
ಸಾಕು. ಇನ್ನು ಮಾರ್ಚ್ ಒಂದನೇ ತಾರೀಕು ಮಾಡೋದು, ನಾವಿನ್ನೂ ಜನವರಿನಲ್ಲಿ ಇದ್ದೀವಿ.
ಯಾಕಂದರೆ ಈ ಗೋ ಅಲ್ಲ ಸರ್, ಗೋವಾ ಫಿಲ್ಮ್ ಫೆಸ್ಟಿವಲ್ ಅವೆಲ್ಲ ವರ್ಷ ವರ್ಷ ಪೂರ್ತಿ ನಡೀತದೆ.
ಎಲ್ಲ ಪ್ರಿಪ್ರೇಷನ್ ಬೇಕಾದಷ್ಟು ಟೈಮ್ ಇದೆ. ಹಾಗೆ
ಸರ್, ಈಗ ಹದಿನಾರು ಚಲನಚಿತ್ರೋತ್ಸವ ಆ ಸಂದೇಶ ಹೇಗೆ ವಿಶ್ವಕ್ಕೆ ಹೋಗೋದು ಕನ್ನಡ ಚಿತ್ರರಂಗಕ್ಕೆ? ಹತ್ತೊಂಬತ್ತರಿಂದನೂ ಸಬ್ಸಿಡಿ ಇಲ್ಲ, ಚಿತ್ರರಂಗ ಥಿಯೇಟರ್ಗಳದ್ದು ಒಳ್ಳೆ ವ್ಯವಸ್ಥೆ ಇಲ್ಲ. ಸೊ ಗೌರ್ಮೆಂಟ್ ಆಗಿ ಸರ್, ಈ ವರ್ಷದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಯಾವ ರೀತಿ ಸಂದೇಶ ಹೋಗುತ್ತೆ ಯಶಸ್ವಿ?
ಇದು ಇದೇನು ಮೊದಲನೇ ಸಾರಿ ಅಂತಾರಾಷ್ಟ್ರೀಯ ಸಿನಿಮಾ ಅಲ್ಲ ಇದು, ಹದಿನಾರನೇ ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಮೊದಲನೇದಲ್ಲ ಇದು. ಇದು ಸಿಕ್ಸ್ಟೀನ್ತ್.
ಸರ್, ಅವ್ರ ಪ್ರಶ್ನೆ ಥಿಯೇಟರ್ಗಳು ಮುಚ್ಕೊಂಡು ಹೋಗೋಂಥ ಸಂದರ್ಭದಲ್ಲಿ ಫಿಲಮ್ ಇಂಡಸ್ಟ್ರಿಗೆ ಯಾವ ರೀತಿ ಇದು ಮಾಡ್ತಾ ಉತ್ತೇಜನ ಕೊಡ್ತಾ ಇದ್ದೀರಾ ಅಂತ.
ಯಾರು ಈಗೆಲ್ಲ ಕೊಟ್ಟಾಗಿದೆ ಉತ್ತೇಜನ ಎಲ್ಲ ಕನ್ನಡ ಸಿನಿಮಾ.
ಸರ್, ಆರು ವರ್ಷದ್ದು ಪೆಂಡಿಂಗ್ ಇದೆ ಸಬ್ಸಿಡಿ ಅವಾರ್ಡ್ಸ್, ಯಾವಾಗ ಮಾಡ್ತಾರೆ?
ಕೊಡೋಣ ಅದನ್ನು, ಇದ್ದರೆ ಕೊಡೋಣ.
ಸ್ಕ್ರೀನಿಂಗ್ ನಡೀತಾ ಇದೆ ಸರ್.
ಹಾಂ.
ಸ್ಕ್ರೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ, ಸಿನಿಮಾಗಳು ನೋಡ್ತಾ ಇದ್ದಾರೆ. ಕಮಿಟೀಸ್ ಎಲ್ಲ ರಚನೆ ಆಗಿದೆ.
ಸಬ್ಸಿಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಗಿದೆ.
ತಾವು ಬಂದಮೇಲೆ ತಾವು ಬಂದಮೇಲೆ ಎಲ್ಲ ಕಮಿಟಿ ರಚನೆ ಮಾಡಿ ಈಗ ಸ್ಕ್ರೀನಿಂಗ್ ಎಲ್ಲ ನಡೀತಾ ಇದೆ. ಎಲ್ಲ ನಾಲ್ಕು ವರ್ಷದ್ದು ಸ್ಕ್ರೀನಿಂಗ್ ನಡೀತಾ ಇದೆ. ತಾವು ಬಂದಮೇಲೆ ಮಾಡಿ.
ಎರಡು ಸಾವಿರದ ಹತ್ತೊಂಬತ್ತರಿಂದ ಕೊಟ್ಟೇ ಇರಲಿಲ್ಲ ಸರ್.
ನೀವು ಯಾರು ಕೊಟ್ಟಿರಲಿಲ್ಲ ಅವ್ರು ಕೇಳೋದೇ ಇಲ್ಲ, ಕೊಟ್ಟವ್ರನ್ನೇ ಕೇಳ್ತೀರಿ.
ಸರ್, ಕಳೆದ ವರ್ಷನೂ ಕೊಟ್ಟಿಲ್ಲ ಸರ್. ನಿಮ್ದು ನಿಮ್ಮ ನಿಮ್ಮ ಅವಧಿನೂ ಬರ್ತಾರೆ ಸರ್.
ನಾವೆಲ್ಲ ಕೊಟ್ಟಿದ್ದೀವಿ, ಮಾಡಿದ್ದೀವಿ.
ಈ ವರ್ಷದ
ಹತ್ತೊಂಬತ್ತರಿಂದ ಕೊಟ್ಟಿರಲಿಲ್ಲ.
ಸರ್, ಈ ಸರ್ ಈ ವರ್ಷದ ಸಿನಿಮಾ ಫೆಸ್ಟಿವಲ್ ಥೀಮ್ ಏನು ಸರ್?
ಥೀಮ್ ಹೇಳದ್ನಲ್ರಿ. ಹಾಂ.
ನೀವು ಲೇಟ್ ಸರ್ವ ಜನಾಂಗದ ಶಾಂತಿಯ ತೋಟ ಇದೆ.
ಸರ್ವ ಜನಾಂಗದ ಶಾಂತಿಯ ತೋಟ.
ಎಲ್ಲವೂ ಅದರಲ್ಲೇ ಬಂದ್ಬಿಡ್ತು.
ಇನ್ನೊಂದ್ಸಾರಿ ಹೇಳ.
ಸರ್, ಮಿನಿ ಥಿಯೇಟರ್ ನಿರ್ಮಾಣ ಮಾಡೋಕ್ಕೆ ನೀವು ಸಬ್ಸಿಡಿ ಒಂದು ಸ್ಕೀಮ್ ತಂದ್ರಿ, ಬಟ್ ಅದು ಇಂಪ್ಲಿಮೆಂಟ್ ಆಗಿಲ್ಲ ಅಥವಾ ಯಾವ ಫಾಲೋಅಪ್ ಆಗಿಲ್ಲ.
ಮಿನಿ ಮಿನಿ
ಜನತಾ ಚಿತ್ರಮಂದಿರ
ಒಳ್ಳೆ ಸ್ಕೀಮ್ ಮಾಡಿದ್ರು, ಬಟ್ ಅದು ಇಂಪ್ಲಿಮೆಂಟೇಷನ್ ಆಗಿಲ್ಲ.
ನೋಡ್ತೀವಿ, ಅದು ಪರಿಶೀಲನೆ ಮಾಡೋಣ ಅದನ್ನು. ಹಾಂ.
ಸರ್, ರೇಟ್ ರೇಟ್ ಬಗ್ಗೆ ಒಂದಷ್ಟು ಪ್ರಪೋಸಲ್ ಎಲ್ಲ ಕೊಟ್ಟಿದ್ರು ಸರ್.
ಯಾವುದು?
ವಾಣಿಜ್ಯ ಮಂಡಳಿಯವರು ಇಲ್ಲಿ ರೇಟ್.
ಅವ್ರ ಜೊತೆ ಮಾತಾಡ್ತೀನಿ.
ಅದು ಎಲ್ಲಿ ಬಂತು ಸರ್?
ಈಗ ಅದು ಮಾತಾಡ್ಬೇಕು ಅವ್ರು ಇನ್ನೊಂದು ಜೊತೆ.
ಸಪ್ರೇಟ್ ಮೀಟಿಂಗಲ್ಲಿ ಮಾತಾಡ್ತೀನಿ.
ಅದಕ್ಕೆ ಸಪ್ರೇಟ್ ಮೀಟಿಂಗ್ ಮಾಡಿ ನಿಮ್ಮನ್ನೆಲ್ಲ ತಿಳಿಸ್ತೀವಿ ಅದು.
ಸರ್, ಚಿತ್ರನಗರಿ ಏನು ಸರ್ ಕತೆ?
ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ, ಜಮೀನೆಲ್ಲ ಕೊಟ್ಟಾಗಿದೆ ಈಗ.
ಪ್ರೋಸೆಸ್ ಎಲ್ಲಿದೆ ಸರ್?
ಆ
ಪ್ರೋಸೆಸ್ ಎಲ್ಲಿ ಬಂದಿದೆ?
ಜಮೀನು ಹಸ್ತಾಂತರ.
ಅದು ಪಿ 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 ಮಾಡೆಲ್ನಲ್ಲಿ ಮಾಡೋದು ಇದು, ಸರ್ಕಾರ ಮಾಡಲ್ಲ. ಸರ್ಕಾರ ಪಿ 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 ಮಾಡೆಲ್ನಲ್ಲಿ ಮಾಡ್ತದೆ. ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ. We are in the implementation.
ಎಷ್ಟು ಎಕರೆ ಸರ್?
ನೂರ ಹತ್ತು ಎಕರೆ.
ಹಾಂ, ಟೆಂಡರ್ ಕರಿತೀವಿ.
ಸರ್, ಜನವರಿಗೆ ಒಂದಷ್ಟು ಇದು ಎಮ್ ಎಲ್ ಸಿಗಳು ನೇಮಕ ಆಗುತ್ತೆ. ಈ ಸಲ ಫಿಲಮ್ ಇಂಡಸ್ಟ್ರಿಯಿಂದ ಯಾರಾದರೂ ನೇಮಕ ಆಗ್ತಾರ ಅಂತ?
ಎಲ್ಲಿಗೆ?
ಎಮ್ ಎಲ್ ಸಿ, ಎಮ್ ವಿಧಾನ ಪರಿಷತ್ ಸದಸ್ಯರ
ನಾಮಿನೇಷನ್ ಕೇಳ್ತಾರೆ.
ಅದೆಲ್ಲ ಹೈಕಮಾಂಡ್ನವ್ರ ಜೊತೆ ಮಾತಾಡಿದ ಮೇಲೆ ತೀರ್ಮಾನ ಮಾಡೋದು. ಇಲ್ಲೇ ಹೇಳ್ಬಿಡ್ಲ?
ಫಿಲಮ್ ಇಂಡಸ್ಟ್ರಿ ಇರ್ತಾರ, ಸಿನಿಮಾದವ್ರು ಇರ್ತಾರ ಅಂತ ಕೇಳಿದೆ ಸರ್.
ಆ? ಇಲ್ಲ, ಇಲ್ಲೇ ಹೇಳೋಕ್ಕಾಗಲ್ಲಯ್ಯ. ಸಿನಿಮಾದವ್ರು ಇರ್ಬೋದು, ಸಾಹಿತಿಗಳಿರ್ಬೋದು, ಬೇರೆಯವರು ಇರ್ಬೋದು, ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು, ಹೇಳೋಕ್ಕಾಗಲ್ಲ. You can't say. ಹಾಂ.
ನಮ್ಮ ವಿಡಿಯೋದಲ್ಲಿ ತಿಮ್ಮೇಗೌಡ ರೆಕಮೆಂಡ್ ಮಾಡ್ತೀವಿ ಸರ್.
ಬೇಡ ಬೇಡ ಸರ್, ರಾಜಪ್ಪ ಸೀನಿಯರ್, ಅವ್ರನ್ನೇ ಮಾಡಿ.
ಈ ಸಲ
ನಿಮ್ಮನ್ನು ಯಾರನ್ನೂ ಮಾಡಲ್ಲ.
ಸರ್, ಈ ಹಿಂದೆ ಅಕಾಡೆಮಿ ಅಧ್ಯಕ್ಷರು, ಈಗ ನಾ ಹೆಸರು ಹೇಳೋದು, ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಅವ್ರ ಮಗ ನಿರ್ಮಾಣ ಮಾಡಿದ ಸಿನಿಮಾಕ್ಕೆ ಅವಾರ್ಡ್ ಕೊಟ್ಬಿಟ್ರು.
ಅವ ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ಅದು ಆ ಥರದ್ದು ಇದೆ.
ಅವ್ರನ್ನೇ ಕೇಳಯ್ಯ.
ಅಲ್ಲ, ಅವ್ರಿಲ್ಲ ಸರ್.
ನನಗೆ ನನ್ನ ನಾನು I am not a party to it.
ಆಮೇಲೆ ನಾನು ಅನ್ಕೊಂಬಿಟ್ಟಾರು.
ನಾನು ನಾನು ತೀರ್ಮಾನ ಆಗಿದ್ದರೆ, ಸರ್ಕಾರದಲ್ಲಿ ತೀರ್ಮಾನ ಆಗಿದ್ದರೆ ನಾನು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ನಾನು ಮಾಡಿಲ್ಲ.
ಸರ್, ಈ ಸಲ ಎಷ್ಟು ಸಿನಿಮಾ ನೋಡ್ಬೇಕು ಅಂತ ತೀರ್ಮಾನ ಮಾಡಿದೆ ಸರ್?
ಹಾಂ.
ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನೀವು ಎಷ್ಟು ಸಿನಿಮಾ ನೋಡ್ತೀರಿ ಅಂತ ಸರ್?
ನೀನೆಷ್ಟು ನೋಡ್ತೀಯ ಹೇಳಪ್ಪ. ನಾನೀಗ ಸಿನಿಮಾ ನೋಡೋದೇ ಬಿಟ್ಬಿಟ್ಟಿದ್ದೀನಿ.
ಅಲ್ಲ, ಈಗ ನೋಡಿ ಸರ್, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ನೋಡೋಣ, ಒಳ್ಳೆ ಸಿನಿಮಾ ಬಂದರೆ ನೋಡೋಣ. ನೀವು ಯಾವ್ದಾದ್ರು ಒಳ್ಳೆ ಸಿನಿಮಾ ಇದೆಯಾ?
ಇದೆ ಸರ್, ಈಗ ಕೆಲವು ಬಂದಿದ್ದಾವೆ ಸರ್.
ಯಾವುದು?
ನಾನಿ ಅವ್ರದ್ದೇ ಒಂದು, ಅವ್ರ ಪ್ರೊಡಕ್ಷನ್ ಚೆನ್ನಾಗಿದೆ, ಒಂದು ಒಂದೇ ದಿನದ ಕತೆ ಚೆನ್ನಾಗಿದೆ.
ಯಾರ್ದು? ಧನಂಜಯದ?
ಹಳೇದೇ.
ಪ್ರೊಡಕ್ಷನ್ ನಿಮ್ಮದೇ ಪ್ರೊಡಕ್ಷನ್ ಅಲ್ಲ.
ಯಾವುದದು?
ಇಲ್ಲ, ಲಾಸ್ಟ್ ಇಯರ್ದು ಸರ್, ಇನ್ವೈಟ್ ಮಾಡಿದ್ವಿ ಸರ್.
ಏನು ಒಂದು ಚೇರೆಲ್ಲ ತರ್ತಾರೆ.
ಏ, ಎಲ್ರಿಗೂ ಕೊಡಪ್ಪ.
ಮೆಂಬರ್ ಮಾಡಿ.
ಇಲ್ಲ, ಮಾಡೋಣ.
ಕಮಿಟಿ ಮಾಡ್ತಾರೆ ಸರ್, ಕಮಿಟಿಗಳು ಮಾಡ್ತಾರೆ. ಮೆಂಬರ್ಗಳೇ ಇಲ್ವಲ್ಲ.
ಮೆಂಬರ್ಗಳೆಲ್ಲ ಮಾತಾಡಿ, ಇವ್ರ ಜೊತೆ ಮಾತಾಡಿ ಮಾಡ್ತೀವಿ.
Sir, not only film academy, ಎಷ್ಟೋ ಇನ್ನ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಎಲ್ಲ ವಿವಿಧ ನಿಗಮಗಳಿಗೆ ಡೈರೆಕ್ಟರ್ಗಳೇ ನೇಮಕ ಆಗಿಲ್ಲ. ಕಾರ್ಯಕರ್ತರಿಗೆ ಆ ಅಧಿಕಾರ ಸಿಕ್ಕಿಲ್ಲ ಅನ್ನೋ ಅಸಮಾಧಾನದ ಕೂಗು ಕೂಡ ಇದೆ.
ನಿನ್ನ ಜೊತೆ ಮಾತಾಡಿದ್ರ?
ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಸರ್.
ಅಲ್ಲಪ್ಪ, ಕಾರ್ಯಕರ್ತ ನಮ್ಮ ಪಾರ್ಟಿ ವಿಚಾರ ನೀನು ನಿನ್ನ ಜೊತೆ ಮಾತಾಡಿದ್ರೆ ನಾನು ಆಯ್ತಪ್ಪ, ಗಮನಕ್ಕೆ ತಂದಿದ್ಯಲ್ಲ.
ಕಾರ್ಯಕರ್ತರು ಮಾತಾಡೋದು ನಿಮ್ ಗಮನಕ್ಕೆ ತರ್ಬೋದಲ್ಲ.
ಏನ್ ಸರ್, ಫುಲ್ ಇವತ್ತೆಲ್ಲ ಕೌಂಟರ್ ಮಾಡ್ತಾ ಇದೀವಿ.
ಆ
ಫುಲ್ ಜೋಶಲ್ಲಿ ಫುಲ್ ಎಲ್ಲ ಕೌಂಟರ್ ಮಾಡ್ತಾ
ಎಲ್ಲಿ ಕೌಂಟ್ರು ಮಾಡ್ತಾ ಇದ್ದೀನಿ? ನೀವು ಕೇಳೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಸರ್, ಸರ್ ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ಆ
ಡಿನ್ನರ್ ಮೀಟಿಂಗ್ ಆದ್ಮೇಲೆ ಫುಲ್ ರಿಲ್ಯಾಕ್ಸ್ ಮೂಡಲ್ಲಿ ಇದ್ದೀರಾ ಅಂತ.
ನಿಮಗೆ ನಾವು ಎಮ್ ಎಲ್ ಎಗಳು ಮಂತ್ರಿಗಳು ಸೇರ್ಕ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ ಆಗ್ಬಿಟ್ಟಿದೆ ನಿಮಗೆ. ಏನು ಮಾಡೋದು? ಅಲ್ಲಿ ರಾಜಕೀಯ ಏನೋ ಮಾತಾಡ್ತಾರೆ, ನೀವು ಬಂದು ಕೂತ್ಕೊಳ್ಳಿ, ಊಟಕ್ಕೆ ಬಂದು.
ನಮ್ಮನ್ನ ಕರೆಯಲ್ವಲ್ಲ ಸರ್ ನೀವು? ಕರೆದಿದ್ರೆ ಆ ಮಾತು ಬೇರೆ.
ನನಗೆ ಕರೆದಿದ್ದವರು ಸತೀಶ್ ಜಾರಕಿಹೊಳಿ, ಅವನಿಗೆ ಕೇಳಿ ನಮ್ಮನ್ನ ಯಾಕೆ ಕರೀಲಿಲ್ಲ ಅಂತ.
ಯಾಕಂದ್ರೆ ರಾಜಣ್ಣ ಅವ್ರು ಬೇರೆ ಏನೋ ಹೇಳಿದ್ರು, ಹಂಗಾಗಿ ಅದು
ರಾಜಣ್ಣವ್ರು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಅಲ್ಲಿ ರಾಜಕೀಯ ಮಾತಾಡಿಲ್ಲ, ಊಟ ಮಾಡೋದು, ಮುಂದೆ ಏನು ಮಾಡಬೇಕು, ಪಾರ್ಟಿ
ಸ್ಟ್ರೆಂಥನ್ ಮಾಡಿ
ಸ್ಟ್ರೆಂಥನ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಚರ್ಚೆ ಮಾಡೋದು ಅಷ್ಟೆ. ಬೇರೆ ಯಾವುದೇ ರಾಜಕೀಯ ವಿಚಾರ ಚರ್ಚೆ ಮಾಡಿಲ್ಲ. ನೀವೆಲ್ಲ ಪತ್ರಿಕೆಯಲ್ಲಿ ಟಿ ವಿನಲ್ಲಿ ಬರ್ತಾ ಇರೋದೆಲ್ಲ ಅದೇನೂ ನಡೆದಿಲ್ಲ.
ಸುಳ್ಳು.
ಸಂದೇಶ ರವಾನೆ ಮಾಡಿದ್ದಾರೆ, ಸಂದೇಶ ರವಾನೆ ಮಾಡಿದಂಗೆ.
ಆ? ಇಲ್ಲಿ ನೀವು ಊಹಿಸ್ಕೊಂಡ್ರೆ ಏನು ಮಾಡೋದು? ಈ ಊಹಾ ಆ, ಪತ್ರಿಕಾ ಪತ್ರಿಕೋದ್ಯಮ ಇದೆಯಲ್ಲ, ಭಾಳ ಡೇಂಜರು. ಊಹೆ ಮಾಡ್ಕೊಳ್ಳೋದು, ಹಿಂಗಾಗಿರ್ಬೋದು, ಹಂಗೆ ನಡೆದಿರ್ಬೋದು, ಹಿಂಗೆ ನಡೆದಿರ್ಬೋದು, ನಡೆದಿರೋದೇ ಬೇರೆ, ನೀವು ನೀವು ಊಹಿಸ್ಕೊಳ್ಳೋದೇ ಬೇರೆ. ಏನು ಮಾಡೋಕ್ಕಾಗುತ್ತೆ?
ಅಲ್ಲ, ಮುಂದಿನ ದಿನಗಳ ಅದಕ್ಕೆ ಪೂರಕವಾಗಿ ಬೆಳವಣಿಗೆ ಆದ್ರೆ ಆವಾಗಲೂ ಹಿಂಗೆ ಅನ್ಬೇಕು ಸರ್ ನಾವು.
ಯಾವ ಬೆಳವಣಿಗೆನೂ ಆಗಲ್ಲ.
ಅಧ್ಯಕ್ಷ ನೇಮಕಾತಿ, ಅಧ್ಯಕ್ಷ ಬದಲಾದ್ರೆ ಹಂಗಾರೆ
ಅವತ್ತು ಅಸೆಂಬ್ಲಿನಲ್ಲಿ ಹೊಸ ವರ್ಷ ಹೊಸ ವರ್ಷದ ಪ್ರಯುಕ್ತ ಸೇರಿದ್ದು, ಊಟ ಮಾಡೋದು, ಊಟ ಮಾಡಿ ಅವರು ಜಲ್ದಿ, ಇನ್ಫ್ಯಾಕ್ಟ್ ಪರಮೇಶ್ವರ ಜಲ್ದಿ ಹೊರಟೋದ್ರು. ನಾ ಇದಕ್ಕೆ ಹೋಗ್ಬೇಕು, ಮಲೇಷ್ಯಾಕ್ಕೆ ಹೋಗ್ಬೇಕು, ಜಲ್ದಿ ಹೊರಟೋದ್ರು. ನಾನು, ಮಾದೇವಪ್ಪ, ಸತೀಶ್ ಜಾರಕಿಹೊಳಿ ಮೂರು ಜನ ಸ್ವಲ್ಪ ಊಟ ಮಾಡಿ ನಿಧಾನ ಹೋಗ್ಬೋದು.
ಅಲ್ಲ, ಅವತ್ತು ಕ್ಯಾಬ್ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು, ಎಲ್ಲ ಸಚಿವರು ಇಲ್ಲೇ ಇದ್ರು.
ಅವ್ರು ಊಟ ಮಾಡದೆ ಹೊರಟೋದ್ರು. ಆ
ನಿಮ್ ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು ಅವತ್ತು, ಎಲ್ಲ ಸಚಿವರು ಇಲ್ಲೇ ಇದ್ರು. ನೀವು ನಾಲ್ಕೇ ಜನ ಊಟಕ್ಕೆ ಸೇರಿದ್ರಿ, ಅದಕ್ಕೆ ವಿಶೇಷ ಅಂತ.
ಯಾರನ್ನ ಕರೆದಿರ್ತಾರೋ ಅವ್ರು ಊಟಕ್ಕೆ ಹೋಗ್ಬೇಕಲ್ವ? ಕರೀದಿದ್ದವರೆಲ್ಲ ಹೋಗ್ಬೇಕಾ? ಆ ಯಾರನ್ನ ಕರೀತಾರೋ ಅವ್ರು ಊಟಕ್ಕೆ ಹೋಗ್ಬೇಕು ಅಲ್ವಾ? ಮತ್ತು ಅವ್ರು ನಾಲ್ಕು ಜನ ಕರೆದಿದ್ರು, ನಾವು ನಾಲ್ಕು ಜನ ಹೋಗಿದ್ದು.
ನಿಮ್ಮನ್ನಷ್ಟೇ ಕರೆದಾರೆ ಅಂದ್ರೆ ಏನೋ ಸ್ಪೆಷಲ್ ಇರ್ಬೇಕಲ್ಲ ಸರ್. ನಿಮ್ಮನ್ನಷ್ಟೇ ಕರೆದಿದ್ದಾರೆ ಅಂದ್ರೆ ಏನೋ ಸ್ಪೆಷಲ್ ಇರುತ್ತೆ ಅಂತ.
Non veg.
Non veg veg ಎರಡೂ ಇತ್ತು. ನಾ ವೆಜ್ಜು ನಾನ್ ವೆಜ್ಜು ಎರಡೂ ಇದ್ದವು.
ಇನ್ನೊಂದು ಮೀಟಿಂಗ್ ಇದೆ.
ಇನ್ನೊಂದು ಮೀಟಿಂಗ್ ಇದೆ ಸರ್.
ಆಯ್ತು ನಡ್ರಿ, ಇನ್ನೊಂದು ಮೀಟಿಂಗ್ ಇದೆ ನಮಗೆ.
Thank you, thank you very much.
Pre budget meeting ನಾಳೆ ಶುರು ಮಾಡ್ತೀವಿ Pre budget.
ಆ.